ಚಂದ್ರು. ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ಎಲ್ಲದಕ್ಕೂ ಕೂಡ ಕೆಲವೊಂದಿಷ್ಟು ವಿಶೇಷ ಸ್ಥಾನಮಾನಗಳಿದೆ. ಅದರಲ್ಲೂ ಕೂಡ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಅತಿಥಿ ಸತ್ಕಾರಗಳಾಗಿರ್ಬೋದು, ಪೂಜೆಯ ಸಂದರ್ಭದಲ್ಲಿ ಪಾಲಿಸಬೇಕಾದಂತಹ ನಿಯಮಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ವಿಶೇಷವಾದಂತಹ ಸ್ಥಾನಮಾನವಿದೆ. ಇನ್ನ ಹಬ್ಬದ ಸಂದರ್ಭದಲ್ಲಾಗಿರ್ಬೋದು ಅಥವಾ ಮನೆಗೆ ಯಾವುದಾದರೂ ಪೂಜಾ ಕಾರ್ಯಕ್ರಮಗಳಿದ್ದಂತಹ ಸಂದರ್ಭದಲ್ಲಿ ಮಾವಿನ ತೋರಣವನ್ನ ಕಟ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾವಿನ ತೋರಣದ ವಿಶೇಷತೆಗಳು, ಹಾಗೆ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಪಾಲಿಸಬೇಕಾದಂತಹ ನಿಯಮಗಳು, ಅದರ ಜೊತೆಗೆ ಹಿಂದೂ ಸಂಪ್ರದಾಯದ ಕೆಲವೊಂದಿಷ್ಟು ಆಚಾರ ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಇವತ್ತು ನಮ್ಮೊಟ್ಟಿಗೆ ಗುರೂಜಿಗಳಿದ್ದಾರೆ. ಈ ಕೆಲವೊಂದಿಷ್ಟು ವಿಶೇಷತೆಗಳಿಗೆ ಅವರಿಂದ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮ್ಮೊಟ್ಟಿಗೆ ಇದ್ದಾರೆ ವಂಶ ಪಾರಂಪರಿಕ ಜ್ಯೋತಿಷ್ಯರು ಹಾಗೆ ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಆದಂತಹ ಪಂಡಿತ್ ನಾಗೇಶ್ ಗುರೂಜಿ ಅವರು. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರ.
ವೀಕ್ಷಕರೇ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಮಗೆ ಕರೆ ಮಾಡಿ ಗುರೂಜಿಯವರ ಹತ್ರ ಪ್ರಶ್ನೆಯನ್ನ ಕೇಳಬಹುದು. ನಮ್ಮ ಕಾರ್ಯಕ್ರಮದ ಸಂಖ್ಯೆ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಾ ಇದೆ. ಅದರ ಜೊತೆಗೆ ನೀವು ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಬೇಕು ಅಂದ್ರೆ ಗುರೂಜಿಯವರ ವಿಳಾಸ ಹಾಗೆ ಅವರ ಫೋನ್ ನಂಬರ್ ಕೂಡ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ ಗುರೂಜಿಯವರು ನಿಮಗೆ ಸಿಗ್ತಾರೆ, ನೀವು ಅವರನ್ನ ನೇರವಾಗಿ ಭೇಟಿಯಾಗ್ಬೋದು. ಗುರೂಜಿ, ಒಂದು ಕಡೆ ಪ್ರತಿ ಹಬ್ಬದಲ್ಲೂ ಕೂಡ ವಿಶೇಷತೆಯನ್ನ ಪಡೆದುಕೊಳ್ಳುವಂಥದ್ದು ಮಾವಿನ ತೋರಣ. ತೋರಣ ಇದ್ರೆ ಹಬ್ಬಕ್ಕೆ ಮನೆಗೆ ಒಂದು ಕಳೆ ರೀತಿಯಲ್ಲಿ ಕಾಣಿಸುತ್ತೆ ಗುರುಜಿ. ಮಾವಿನ ತೋರಣದ ವಿಶೇಷತೆ ಬಗ್ಗೆ ಇವತ್ತು ತಿಳಿಸ್ಕೊಡೋದಾದ್ರೆ ಗುರುಜಿ.
ಗುರುಭ್ಯೋ ನಮಃ. ಮೊದಲನೆಯದಾಗಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಮೇರೆಗೆ, ನಮ್ಮ ಪುರಾಣದ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ನಮ್ಮ ಸನಾತನ ಧರ್ಮಕ್ಕೆ ಪ್ರತಿಯೊಂದು ದಿನವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಬ್ಬ ಹರಿದಿನಗಳೇ. ಅದರಲ್ಲೂ ಈ ದಿನ ತುಂಬ ವಿಶೇಷವಾದ ದಿನ. ಅಂದರೆ ಸಾಕ್ಷಾತ್ ದೇವಾನ್ ದೇವತೆಗಳು ನಡೆದಾಡಿದಂತಹ ದಿನ ಮತ್ತು ಎಷ್ಟೊಂದು ದೇವಾನ್ ದೇವತೆಗಳಿಗೆ ಅನುಗ್ರಹ ಆದಂತಹ ದಿನ, ಎಷ್ಟೊಂದು ದೇವಮಾನವರು ಅಂತ ಕರೀಬಹುದು.
ಹ್ಮ್ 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 ಹ್ಮ್
ಭೂಮಿ ಮೇಲೆ ನಡೆದಾಡ್ತಾ ಇದ್ದಂತಹ ಮಾನವರಲ್ಲಿ ವಿಶೇಷವಾದ ಸ್ಥಾನಮಾನ ಪಡೆದುಕೊಂಡಂತಹ ಬ್ರಹ್ಮ ವಿಷ್ಣು ಮಹೇಶ್ವರರ ಆಶೀರ್ವಾದದಿಂದ ಮತ್ತು ಅವರ ಒಂದು ಅಣುವಿನ ಅಂಶಕ್ಕೆ ಸಮಾನವರಾದಂತಹ ಎಷ್ಟೋ ದೇವಮಾನವರಿಗೆ, ಗುರುಗಳಿಗೆ ಈ ದಿನ ತುಂಬ ವಿಶೇಷವಾದ ದಿನ ಅನ್ನುವಂಥದ್ದು ನಮ್ಮ ಜ್ಯೋತಿಷ್ಯಶಾಸ್ತ್ರ ಮತ್ತು ಪುರಾಣಗಳ ಪ್ರಕಾರವಾಗಿ ನಮ್ಮ ಪಂಚಾಂಗದಿಂದ ಈ ದಿನ ಸಮಸ್ತ ನಾಡಿನ ನಮ್ಮ ರಾಜ್ ನ್ಯೂಸ್ ವೀಕ್ಷಕರ ಬಾಂಧವರಿಗೆಲ್ಲರಿಗೂ ಕೂಡ ಅಕ್ಷಯ ತೃತೀಯ ವಿಶೇಷವಾದ ಹಬ್ಬದ ದಿನದ ಶುಭಾಶಯಗಳು ಮತ್ತು ಬಸವಣ್ಣನವರ ಆರ್ಥಿಕ ಶುಭಾಶಯಗಳೊಂದಿಗೆ ನಮ್ಮೆಲ್ಲರಿಗೂ ಕೂಡ ಹೊಳಿತು ಮಾಡಲಿ. ನಮ್ಮ ಈ ದಿನದ ವಿಶೇಷತೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಆಗಲೇ ಹೇಳಿದಾಗೆ ಪ್ರತಿಯೊಂದು ದಿನವೂ ಕೂಡ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಪ್ರತಿದಿನವೂ ಕೂಡ ಹಬ್ಬ ಮತ್ತು ಹರಿದಿನ.
ಹೌದು.
ಈ ಹಬ್ಬ ಹರಿದಿನಗಳ ವಿಶೇಷವಾಗಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಒಂದು ಸಡಗರ, ಒಂದು ಸಂತೋಷ, ಒಂದು ಕುಟುಂಬಕ್ಕೆಲ್ಲನೂ ಕೂಡ ಮನೆಗೆ, ಕುಟುಂಬಕ್ಕೂ ಮನೆಗೂ ಮತ್ತು ನಮ್ಮ ಊರಿನ ಗ್ರಾಮಕ್ಕೂ ಮತ್ತು ನಮ್ಮ ಬಂಧು ಮಿತ್ರರಿಗೂ ಪ್ರತಿಯೊಬ್ಬರಿಗೂ ಕೂಡ ಈ ದಿನ ಒಂದು ವಿಶೇಷ ಅನ್ನುವಂಥದ್ದೇ ಹೇಳ್ಕೋಬಹುದು. ಹಬ್ಬ ಹರಿದಿನಗಳಲ್ಲಿ ಮುಖ್ಯವಾಗಿ ತಳಿರು ತೋರಣಗಳನ್ನು ಕಟ್ಟುವುದರಿಂದ ನಮ್ಮ ಮನೆಯಲ್ಲಿ ಒಂದು ಶುಭ ಸೂಚನೆ ಮತ್ತು ಒಂದು ಗುಡ್ ಎನರ್ಜಿ ಬರೋದಕ್ಕೆ ಒಂದು ಕೂಡ ಒಂದು ಮೂಲ ಕಾರಣ ಮತ್ತು ನಮ್ಮಲ್ಲಿ ಒಂದು ಶುಭ ಸಂಕೇತ ಮನೆಗೆ ಮತ್ತು ಕುಟುಂಬಕ್ಕೂ ಕೂಡ ಒಂದು ಏಳಿಗೆ ತರುವಂಥದ್ದು. ಅದಕ್ಕೋಸ್ಕರ ನಾವು ಹಬ್ಬ ಹರಿದಿನಗಳಲ್ಲಿ ಮುಖ್ಯವಾಗಿ ನಾವು ತಳಿರು ತೋರಣಗಳನ್ನು ಕಟ್ಟುತ್ತೇವೆ. ಮತ್ತು ಈ ದಿನದ ವಿಶೇಷತೆ ಅಕ್ಷಯ ತೃತೀಯ ಅಂತಂದರೆ ಆವಾಗಲೇ ಹೇಳಿದಾಗೆ ಇಡೀ ದೇವತೆಗಳಿಗೆ ಈ ದಿನ ಒಂದು ಎಷ್ಟೋ ಜನಗಳಿಗೆ ಒಂದು ವಾಗ್ದಾನ ಕೊಟ್ಟಂತಹ ದಿನ. ಒಂದು ರಾಮ ಅವನಿಗಾಗ್ಬೋದು, ಶ್ರೀಕೃಷ್ಣ ಅವ್ರಿಗಾಗ್ಬೋದು, ಮತ್ತು ಬುದ್ಧರಿಗಾಗ್ಬೋದು, ಬಸವಣ್ಣವರಿಗಾಗ್ಬೋದು, ಮತ್ತು ಈಗ ಕಾಲಜ್ಞಾನದಲ್ಲೂ ಕೂಡ ಈಗ ನಡೀತಾ ಇರುವಂತಹ ಒಂದು ಕರ್ಮಫಲದ ಪ್ರಕಾರವಾಗಿ ಗುರುಗಳಿಂದ ಎಲ್ಲರಿಂದನೂ ಕೂಡ ಗುರುಗಳಿಗೆ ಅಂತಂದರೆ ನಡೆದಾಡುವಂತಹ ದೇವಮಾನವರಿಗೂ ಕೂಡ ಈ ದಿನ ಒಂದು ಶುಭ ದಿನ. ಮುಖ್ಯವಾಗಿ ಈ ದಿನ ಅಕ್ಷಯ ತೃತೀಯ ಅಂದ ತಕ್ಷಣವೇ ಪ್ರತಿಯೊಬ್ಬರೂ ಕೂಡ ಬಂಗಾರ ತೆಗೆದುಕೊಳ್ಳುವುದು, ಬೆಳ್ಳಿ ತೆಗೆದುಕೊಳ್ಳುವುದು ಅಂತ ಮಾತ್ರನೇ ಯೋಚನೆ ಮಾಡ್ತಾರೆ ಎಷ್ಟೊಂದು ಜನ. ಖಂಡಿತವಾಗ್ಲೂ ಕೂಡ ಬಂಗಾರ ಅಂತಂದ್ರೆ ಭಗವಂತನ ದೃಷ್ಟಿನಲ್ಲಿ ಬಂಗಾರ ಅಂತಂದರೆ ಬೆಲ್ಲವನ್ನು ಬಂಗಾರವಾಗಿ ಸ್ವೀಕಾರ ಮಾಡ್ತೀವಿ ಮತ್ತು ಉಪ್ಪನ್ನು ಬೆಳ್ಳಿಯ ರೂಪದಲ್ಲಿ ಬಂಗಾರಕ್ಕೆ ಭಗವಂತನಿಗೆ ಅರ್ಪಣೆ ಮಾಡ್ತೀವಿ.
ಓಕೆ.
ಇದೇ ಸಾಕ್ಷಾತ್ ಭಗವಂತನಿಗೆ ಬಂಗಾರ ಅಂತಂದರೆ ಬೆಲ್ಲ, ಉಪ್ಪು ಅಂತಂದರೆ ಬೆಳ್ಳಿ.
ಓಕೆ.
ಇದು ಶಾಶ್ವತವಾಗಿ ಮನುಷ್ಯನ ಜೀವಕ್ಕೂ ಕೂಡ 24 ಲಕ್ಷ ಜೀವರಾಶಿಗಳನ್ನು ದಾಟಿಕೊಂಡು ಬಂದಂತಹ ಈ ಮನುಷ್ಯ ಜೀವನಿಗೆ ಉಪ್ಪಿನ ಋಣ ತೀರ್ಸೋಕ್ಕಾಗೋದಿಲ್ಲ. ಹಾಗೆ ಸಿಹಿ ಅಂತಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಕೂಡ ಸಮಾನವಾಗಿ ಸರಿಸಮಾನವಾಗಿ ಭಗವಂತನ ರೂಪದಲ್ಲಿ ನಾವು ತಗೊಂಡಾಗ ನಮ್ಮಲ್ಲಿ ಇರುವಂತಹ ಎಲ್ಲ ಅವಗುಣಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ಅಕ್ಷಯ ತೃತೀಯ ದಿನದಂದು ಬಂಗಾರ ಮಾತ್ರನೇ ಬೆಳ್ಳಿ ಮಾತ್ರನೇ ತೆಗೆದುಕೊಳ್ಳುವಂಥದ್ದಲ್ಲ, ಬೆಲ್ಲ ಮತ್ತು ಉಪ್ಪನ್ನು ದಾನವಾಗಿ ಕೊಟ್ಟು ಮತ್ತು ಉಡುಗೊರೆಯಾಗಿ ಪಡ್ಕೊಂಡ್ರೂ ಕೂಡ ಭಗವಂತನಿಗೆ ನೈವೇದ್ಯ ಆಗಿ ಇಟ್ಟರೂ ಕೂಡ ಇದು ಸಾಕ್ಷಾತ್ಕಾರ ಪಡಿಸ್ಕೊಳ್ಳೋದಕ್ಕೆ ಅಕ್ಷಯ ತೃತೀಯದಿಂದ ಒಂದು ಮೂಲ ಉಪಯೋಗಕ್ಕೆ ಸರಳವಾದ ವಿಧಾನ ಅನ್ನುವಂಥದ್ದು ನಮ್ಮ ಕಡೆಯಿಂದ ತಿಳಿಸ್ಕೊಡ್ತೀವಿ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ನಿಮ್ಮ ಹೆಸರೇಳಿ?
ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹಾಂ, ಕೇಳಿಸ್ತಾ ಇದೆ.
ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ತುಮಕೂರು ಡಿಸ್ಟಿಕ್ ಕೊರಟಗೆರೆ ಅಂತ.
ತುಮಕೂರಿನಿಂದ.
ಹ್ಞೂ.
ಹೇಳಿ, ನಿಮ್ಮ ಹೆಸರು ಹೇಳಿ.
ನಂಜುಂಡಪ್ಪ ಅಂತ.
ನಂಜುಂಡಪ್ಪನವರು, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೂ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ದು ಹುಟ್ಟಿದ ದಿನಾಂಕ ಹೇಳಿ ಸರ್.
ಸರ್, ನಂದು 61-8-19.
ಎಷ್ಟು?
19-8-61.
19/8/61. ಓಕೆ. ಹುಟ್ಟಿದ ಸ್ಥಳ ಏನಾದ್ರೂ ಗೊತ್ತಿದೆಯಾ?
ತರಟಿ ಅಂತ.
ಹುಟ್ಟಿದ ಸ್ಥಳ?
ತರಟಿ.
ಕರೆಕ್ಟ್. ಓಕೆ, ಗುರೂಜಿ ಅವರಿದ್ದಾರೆ, ನಿಮ್ಮ ಪ್ರಶ್ನೆ ಏನನ್ನೋದು ಅವ್ರ ಹತ್ರ ಕೇಳಿ.
ಹಾಂ.
ನಮಸ್ಕಾರ ನಂಜುಂಡಪ್ಪ ಅವರೇ.
ನಮಸ್ಕಾರ ಸರ್. ನಮಸ್ಕಾರ ಸ್ವಾಮಿ.
19ನೇ ತಾರೀಕು 8ನೇ ತಿಂಗಳು 61ನೇ ಇಸ್ವಿ ಹೇಳಿದ್ರಿ.
8:30 ಬೆಳಿಗ್ಗೆ.
ಬೆಳಗ್ಗೆ 8:30.
ಹಾಂ
ಅನುರಾಧ ನಕ್ಷತ್ರ 1ನೇ ಪಾದ ವೃಶ್ಚಿಕ ರಾಶಿ ಅನ್ನುವಂಥದ್ದು ಬರ್ತಾ ಇದೆ.
ಹಾಂ.
ಪ್ರಶ್ನೆ ಏನು ನಿಮ್ಮದು?
ಸ್ವಾಮಿ, ಬೇಸಾಯ ಮಾಡ್ತಾ ಇದ್ದೀವಿ, ಏನು ಮಾಡಿದ್ರು ಕೈ ಎತ್ತಲ್ಲ.
ಮುಖ್ಯವಾಗಿ ನೀವು ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಕಾಳುಗಳನ್ನು ನೀವು ಬಿಸ್ನೆಸ್ ಆಗಿ ತಗೊಳ್ಳಿ, ಅಂತಂದರೆ ವ್ಯಾಪಾರಿಕವಾಗಿ ತಗೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ಈ ದಿನದ ವಿಶೇಷತೆಯಾಗಿ, ಅಕ್ಷಯ ತೃತೀಯದ ವಿಶೇಷತೆಯಾಗಿ ನಿಮ್ಮ ಮನೆ ದೇವರಿಗೆ, ಅರ್ಥವಾಗ್ತಾ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ.
ನಿಮ್ಮ ಮನೆ ದೇವರಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮತ್ತು ಮಗನಲ್ಲೂ ಕೂಡ ಮನೆ ಕುಟುಂಬದ ಸದಸ್ಯರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು ಅಂತಂದರೆ ನಿಮಗೆ ನಿಮ್ಮ ಮನೆ ಕುಟುಂಬ ದೇವರಿಗೆ ಬೆಲ್ಲವನ್ನು ತುಲಾಭಾರ ರೂಪದಲ್ಲಿ ಕೊಟ್ಬಿಡಿ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಒಳ್ಳೆಯದಾಗುತ್ತದೆ. ಮುಂದೆ ಯಾವುದೇ ರೀತಿಯ ಹಣಕಾಸಿನಲ್ಲಿ ನಿಮಗೆ ಸಮಸ್ಯೆಗಳು ಕೂಡ ಬರೋದಿಲ್ಲ. ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಕಾಳುಗಳನ್ನು ಬಿಸ್ನೆಸ್ ಆಗಿ ಇಟ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತದೆ.
ಬಿಸ್ನೆಸ್ ಮಾಡೋಕ್ಕಾಗಲ್ಲ ಸ್ವಾಮಿ.
ಕಾಳುಗಳನ್ನು ಅಂತಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಬೀಜಗಳನ್ನು ನೀವು ತೆಗೆದುಕೊಂಡು ನೀವು ಸಾಧ್ಯವಾದಷ್ಟು ನಿಮ್ಮ ಶಕ್ತಾನುಸಾರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾರ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೆಯದಾಗುತ್ತದೆ.
ಹಾಂ ಹಾಂ.
ಓಕೆ,
ಮಗನಿಗೆ ಮದುವೆ ಆಗ್ತಾ ಇಲ್ಲ.
thank you ನಂಜುಂಡಪ್ಪನವರೇ. ಪ್ರಮುಖವಾಗಿ ನೋಡಿ, ಇಲ್ಲಿ ಒಬ್ರಿಗೆ ಮಾತ್ರ ಸದ್ಯಕ್ಕೆ ಹೇಳಕ್ಕಾಗುತ್ತೆ, ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತಾರೆ. ನಿಮಗೆ ನಿಮ್ಮ ಮಗನ ಬಗ್ಗೆ ಕೇಳಬೇಕು ಅಂತಂದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಗುರೂಜಿಯವರ ನಂಬರ್ ಪ್ರಸಾರ ಆಗ್ತಿದೆ, ಹಾಗೆ ವಿಲಾಸ ಕೂಡ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ಗುರೂಜಿಯವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಾರೆ. ಗುರೂಜಿಯವರೇ, ಮೊದಲೇ ಶುಭ ಸಮಾರಂಭದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾವಿನ ತೋರಣದ ವಿಚಾರವಾಗಿ ಕೂಡ ಕೇಳಿದೆ. ಅಕ್ಷಯ ತೃತೀಯದ ವಿಚಾರಕ್ಕೆ ಹೇಳಿದ್ರೆ ಕೆಲವೊಂದಿಷ್ಟು ಮಾಹಿತಿಯನ್ನ, ಮಾವಿನ ತೋರಣವನ್ನ ಯಾಕೆ ಕಟ್ಟಬೇಕು ಗುರೂಜಿ?
ಮುಖ್ಯವಾಗಿ ಮಾವಿನ ತೋರಣ ಒಂದೇ ಮಾತ್ರ ಅಲ್ಲ, ಮತ್ತು ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ನಾವು ಬೇವಿನ ಸೊಪ್ಪನ್ನು ಕೂಡ ಯೂಸ್ ಮಾಡ್ತೀವಿ, ಮತ್ತು ವೀಳ್ಯದೆಲೆಯನ್ನು ಯೂಸ್ ಮಾಡ್ತೀವಿ, ಮತ್ತು ತೆಂಗಿನ ಗರಿಗಳನ್ನು ಯೂಸ್ ಮಾಡ್ತೀವಿ, ತೆಂಗಿನಕಾಯಿ ಎಳ್ನೀರನ್ನು ಕೂಡ ಯೂಸ್ ಮಾಡ್ತೀವಿ, ಮಾವಿನಕಾಯಿ ಮತ್ತು ಮಾವಿನ ಎಲೆಗಳನ್ನು ಕೂಡ ಯೂಸ್ ಮಾಡ್ತೀವಿ. ಈ ಎಲ್ಲವೂ ಕೂಡ ಶಾಸ್ತ್ರೋಕ್ತವಾಗಿ ಸಂಪ್ರದಾಯಗಳ ಪ್ರಕಾರವಾಗಿ ಪ್ರಕೃತಿನೇ ಒಂದು ಮನೆಗೆ ಕುಟುಂಬಕ್ಕೂ ಕೂಡ ಏಳಿಗೆಗಾಗಿ, ಒಂದು ಸಂತೋಷಕ್ಕಾಗಿ, ಒಂದು ಮನೆಯಲ್ಲಿ ಇರುವಂತಹ ಎಲ್ಲ ಥರದ ದೃಷ್ಟಿದೋಷಗಳಾಗಿರ್ಬೋದು, ಮಾಟಮಂತ್ರಗಳ ಪ್ರಕಾರದಿಂದ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಇದು ಒಂದು ಮೂಲ ಅಂತಂದರೆ ಋಷಿಮುನಿಗಳಿಂದನೂ ಕೂಡ ಬಂದಂತಹ ಒಂದು ಸಂಪ್ರದಾಯ. ಹಿಂದೂಗಳಿಗೆ ಮಾತ್ರನೇ ಇದು ಒಂದು ಗುಟ್ಟು, ಹರಿವಿನ ಗುಟ್ಟು, ಗುರುವಿನ ಗುಟ್ಟು. ಇದನ್ನು ನಾವು ಸಂಪ್ರದಾಯಗಳ ಪ್ರಕಾರವಾಗಿ ಗುರುವಿನ ಅನುಸರಣೆಯನ್ನು ಮಾಡಿದಾಗ, ಸಂಪ್ರದಾಯಗಳನ್ನು ಅನುಸರಣೆ ಮಾಡಿದಾಗ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಕೊಡುವುದಕ್ಕೆ ಇದೊಂದು ಸುಲಭ ಮಾರ್ಗ ಅನ್ನುವಂಥದ್ದು ಮೊದಲಿಂದನೂ ಕೂಡ ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ಹುಟ್ಟು ಬಂದಂತಹ ಒಂದು ಸಂಪ್ರದಾಯ ಅನ್ನುವಂಥದ್ದು ತಿಳಿಸ್ಕೊಡ್ಬೋದಮ್ಮ.
ಗುರುಜಿ, ಇನ್ನೊಂದು ಪ್ರಮುಖವಾಗಿ ನೋಡಿ, ಸಾಕಷ್ಟು ಜನ ಎಷ್ಟೇ ಕಷ್ಟ ಇದ್ರೂ ಕೂಡ ಅಕ್ಷಯ ತೃತೀಯ ಹಬ್ಬದ ದಿನ ಚಿನ್ನವನ್ನ ಖರೀದಿ ಮಾಡ್ತಾರೆ. ಅದಾದ ನಂತರವಾಗಿ ಇವತ್ತು ಖರೀದಿ ಮಾಡಿದ್ರೆ ಬಹಳ ಉತ್ತಮವಾದಂತಹ ದಿನ ಅಂತ ಕೂಡ ಹೇಳ್ತಾರೆ. ಅದರ ವಿಶೇಷತೆ ಬಗ್ಗೆ ಹೇಳ್ಕೊಟ್ರೆ, ಅದೇ ರೀತಿಯಾಗಿ ಹಬ್ಬದ ಸಂದರ್ಭದಲ್ಲೂ ಕೂಡ ಅತಿಥಿ ಸತ್ಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ ಗುರುಜಿ, ಯಾಕೆ?
ಮುಖ್ಯವಾಗಿ ಹಬ್ಬ ಹರಿದಿನಗಳು ಮಾಡುವಂಥದ್ದೇ ತನ್ನನ್ನು ತಾನು ಅರಿತುಕೊಳ್ಳುವುದಕ್ಕೋಸ್ಕರ. ಅಂತಂದರೆ ಇಡೀ ಜನ್ಮದಲ್ಲಿ ನಾವು ಪಡ್ಕೊಂಡು ಬಂದಂತಹ ತಾಯಿ ಗರ್ಭಗತದಿಂದನೂ ಕೂಡ ಬಂದಂತಹ ಕೆಲವು ಲೋಪದೋಷಗಳಾಗಿರ್ಬೋದು, ಯಾವ ಜನ್ಮಸ್ಥಳದಲ್ಲ ಮಹಿಮೆಯಿಂದ ಏನಾದರೂ ಕೂಡ ಒಂದು ಅಡಚಣೆಗಳಾಗಿದ್ದರೆ, ಸಮಸ್ಯೆಗಳಾಗಿದ್ದರೆ ಅವುಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ಮತ್ತು ಹುಟ್ಟಿದ ಲಗ್ನ ದೋಷದಿಂದ ಏನಾದರೂ ಸಮಸ್ಯೆಗಳಿದ್ರೂ ಕೂಡ ಅವುಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ, ಮಾಡಬೇಕು ಅಂತಂದರೆ ಹಬ್ಬ ಹರಿದಿನಗಳಲ್ಲಿ ಸಾಧ್ಯವಾದಷ್ಟು ಅತಿಥಿ ಸಂಸ್ಕಾರ ಅಂತಂದರೆ ಯಾರಾದರೂ ಸರಿ, ಗೊತ್ತಿದ್ರೂ ಗೊತ್ತಿಲ್ಲದೆ ಹೋದ್ರೂ ಕೂಡ ವಂಶಸ್ಥರಿಗೆ, ಕುಟುಂಬಸ್ಥರಿಗೆ, ಸ್ನೇಹಿತರಿಗೆ ಮಾತ್ರನೇ ಅನ್ನದಾನ ಮಾಡಬೇಕು ಅನ್ನುವಂಥದ್ದೇನಲ್ಲ. ಯಾರಿಗೆ ಏನು ಕಷ್ಟದಲ್ಲಿ ಇದ್ದಾರೋ ಅವರಿಗೆ ಸಹಾಯ ಅನ್ನುವಂಥದ್ದು ಮಾಡಬೇಕು. ಉಡುಗೆ ತೊಡುಗೆ ಆಗಿರ್ಬೋದು, ಚಿನ್ನಾಭರಣಗಳಾಗಿರ್ಬೋದು ಮತ್ತು ಊಟ ಆಗಿರ್ಬೋದು. ಅನ್ನಂ ಪರಬ್ರಹ್ಮಂ ಅಂತನ್ಬಿಟ್ಟು ಒಂದು ಭಾಗದಲ್ಲಿ ಹೇಳ್ತೀವಿ.
ಹೌದು,
ಆದ ಕಾರಣದಿಂದ ಇಡೀ ಮನುಷ್ಯನಿಗೆ ಸಾಕು ಅನ್ನುವಂಥದ್ದು ಒಂದೇ ಒಂದು ಪದಾರ್ಥ, ಹೊಟ್ಟೆ ತುಂಬ ಊಟ ಕೊಟ್ಟಾಗ ಸಾಕು ಅಂತ ಹೇಳ್ತೀವಿ.
ಓಕೆ ಓಕೆ
ಇನ್ನು ಯಾವುದನ್ನು ಕೂಡ ಬೇಡ ಅನ್ನುವಂಥದ್ದು ಹೇಳೋದಿಲ್ಲ. ಬೇಕು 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 ಅನ್ನುವಂಥದ್ದೇ ಮನುಷ್ಯನ ಆಸೆ ಆಕಾಂಕ್ಷೆಗಳು. ಹೀಗಿರುವಾಗ ಅತಿಥಿ ಸಂಸ್ಕಾರ ಅನ್ನುವಂಥದ್ದು ಅನ್ನದ ರೂಪದಲ್ಲಿ, ಊಟದ ರೂಪದಲ್ಲಿ ನಾವು ನಮ್ಮ ಶಕ್ತಿ ಅನುಸಾರ ದಾನ ಮಾಡಿದಾಗ, ಉಡುಗೊರೆಯಾಗಿ ಕೊಟ್ಟಾಗ ನಮ್ಮೆಲ್ಲ ಕರ್ಮಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ವಿಶೇಷವಾದ ದಿನ ಈ ದಿನಾನೂ ಕೂಡ ಹೌದು. ಮತ್ತು ಈ ದಿನದ ಇನ್ನೂ ಪ್ರಾಮುಖ್ಯತೆ ವಿಶೇಷತೆ ಅಂತಂದರೆ ವೈಶಾಖ ಮಾಸ ಮತ್ತು ರೋಹಿಣಿ ನಕ್ಷತ್ರ.
ಗುರುಜಿ ಮಾತಾಡ್ತಾ ಹೋಗೋಣ, ಒಬ್ರು ಕಾಲರ್ ಇದ್ದಾರೆ ಗುರುಜಿ, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣಂತೆ. ಹೇಳಿ, ನಿಮ್ಮ ಹೆಸರು ಹೇಳಿ,
ವಿಜಯಲಕ್ಷ್ಮಿ ಅಂತ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ ವಿಜಯಲಕ್ಷ್ಮಿ ಅವರೇ?
ಬಾಗಲಕೋಟೆ ಡಿಸ್ಟಿಕ್ ರೀ, ಮುಧೋಳ್.
ಮುದೋಳದಿಂದ ಕರೆ ಮಾಡ್ತಿದ್ದೀರಾ. ಯಾರ ಬಗ್ಗೆ ಕೇಳಬೇಕಿತ್ತಮ್ಮ?
ಹಾಂ ಸರ್. ನಮ್ಮ ಮನೆಯವ್ರ ಬಗ್ಗೆ, ಮಗನ ಬಗ್ಗೆ ಕೇಳ್ಬೇಕಿತ್ತು ರೀ.
ಒಬ್ಬರದ್ದು ಹೇಳಿ ಅಮ್ಮ,
ಏನು ರೀ ಮೇಡಮ್?
ಒಬ್ರದ್ದು ಹೇಳಿ. ನಿಮ್ಮ ಮನೆಯವ್ರ ಬಗ್ಗೆ ಕೇಳಬೇಕಿತ್ತ, ಮಗನ ಬಗ್ಗೆ ಕೇಳಬೇಕಿತ್ತ?
ಮನೆ ಬಗ್ಗೆ ಹೇಳ್ತೀನಿ.
ಮನೆಯವ್ರ ಬಗ್ಗೆ. ಅವ್ರದ್ದು ಹುಟ್ಟಿದ ದಿನಾಂಕ ಹೇಳಿ.
1-6-1993, 83 ರೀ.
193
83, 83.
83. ಟೈಮಿಂಗ್ಸ್ ಏನಾದ್ರು ಗೊತ್ತಿದೆಯಮ್ಮ?
ಹೆಸರು.
ಗೊತ್ತಿಲ್ಲ ರೀ ಮೇಡಮ್.
ಅವರ ಹೆಸರು ಹೇಳಿ.
ಈರಣ್ಣ ಹುಬ್ಳಿ ರೀ.
ಈರಣ್ಣ ಹುಬ್ಳಿ. ಅವ್ರು ಹುಟ್ಟಿದೆಲ್ಲಿ ಅಂತಾದ್ರೂ ಗೊತ್ತಾ?
ಗೊತ್ತಿಲ್ಲ ರೀ ಮೇಡಮ್.
ಓಕೆ, ಆಯ್ತು. ನಿಮ್ಮದೇನ್ ಪ್ರಶ್ನೆ ಇದೆ ನಿಮ್ಮ ಯಜಮಾನರ ಬಗ್ಗೆ? ಗುರೂಜಿ ಅವರಿದ್ದಾರೆ, ಅವ್ರ ಹತ್ರ ಕೇಳಿ.
ಹಲೋ,
ನಮಸ್ಕಾರ ಅಮ್ಮ ವಿಜಯಲಕ್ಷ್ಮಿ ಅವರೇ,
ನಮಸ್ಕಾರ ರೀ ಗುರೂಜಿ.
ಹೇಳಿ ಅಮ್ಮ ಪ್ರಶ್ನೆ ಏನು? ಪುನರ್ವಸು ನಕ್ಷತ್ರ 4ನೇ ಪಾದ ಕರ್ಕಟಕ ರಾಶಿ ಬರ್ತದೆ ಯಜಮಾನ್ರದ್ದು. ಹೇಳಿ ಅಮ್ಮ, ಏನು ಪ್ರಶ್ನೆ ಕೇಳಬೇಕಾಗಿತ್ತು?
ಹೌದು. ಅಂಗ್ಡಿಯಾಗ ಸರಿಯಾಗಿ ಗಿರಾಕಿ ಇಲ್ಲ ಅಂತಾರೆ ರೀ, ಯಾವಾಗೂ ಮನ್ಯಾಗ ಆರ್ಥಿಕ ಸ್ಥಿತಿ ಸ್ವಲ್ಪ ಕಡಿಮೆ ಆಗ್ತೈತಿ.
ತಮ್ಮ ಹೆಸರು ವಿಜಯಲಕ್ಷ್ಮಿ.
ಹಾಂ ಸರ್.
ಮನೆಯಲ್ಲೇ ವಿಜಯಲಕ್ಷ್ಮಿ ಲಕ್ಷ್ಮಿ ಅನ್ನುವಂಥದ್ದು ಇಟ್ಕೊಂಡು ಕೆಲಸ ಕಾರ್ಯ ವ್ಯವಹಾರ ಅಂತ ಅಂದ್ಬಿಟ್ಟು ಮನೆಗೆ ಹೋಗಿ ಅಂಗಡಿಗೆ ಹೋಗಿ ಸಂಪಾದನೆ ಸಿಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಸರಿ ಆಯ್ತಮ್ಮ.
ಹ್ಞೂ.
ಇವಾಗ ಮುಖ್ಯವಾಗಿ ಮನೆಯಲ್ಲಿ ಕುಟುಂಬದಲ್ಲಿ ನಿಮ್ಮೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ವ್ಯವಹಾರಿಕವಾಗಿ ಮತ್ತು ಹಣಕಾಸಿನಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಒಂದು ಸುಖ ಸಂತೋಷ ನೆಮ್ಮದಿ ಶಾಂತಿ ಸಿಗಬೇಕು ಅಂತಂದರೆ, ಪ್ರಮೋಷನಲ್ಲೂ ಸಿಗಬೇಕು ಅಂತಂದ್ರೂ ಕೂಡ ಮುಖ್ಯವಾಗಿ ಮನೆಯಲ್ಲಿ ಇರುವಂತಹ ಹೆಣ್ಮಕ್ಳು ಖುಷಿ ಖುಷಿಯಿಂದ ಇರಬೇಕು, ಸಂತೋಷದಿಂದ ಇರಬೇಕು. ಮತ್ತು ಮನೆ ಕುಟುಂಬವನ್ನು, ಮನೆಯನ್ನು ಮತ್ತು ಮನೆಯ ಒಳಗಡೆ ಇರುವಂತಹ ಒಂದು ಸಾಂಪ್ರದಾಯಿಕವಾಗಿ ದೇವರ ಮನೆಯನ್ನು ಸ್ವಚ್ಛವಾಗಿ ಪ್ರತಿದಿನವೂ ಕೂಡ ಪೂಜೆ ಪುನಸ್ಕಾರಗಳಿಂದ ಅಲಂಕಾರಗಳಿಂದ ನೀವು ಸಂಪ್ರದಾಯಗಳನ್ನು ಪಾಲಿಸಬೇಕಾಗುತ್ತದೆ. ಇದನ್ನು ಮಾಡಿದಾಗ ಮನೆಯಲ್ಲಿ ಇರುವಂತಹ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೆಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಇದು ಮುಖ್ಯವಾಗಿ. ಅಮ್ಮ, ನೀವು ಕೇಳಿದಂತಹ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ಪುನರ್ವಸುಕ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆಯೇ ಪ್ರತಿದಿನನೂ ಅವ್ರ ಕೈಲಿ ಆದಷ್ಟು ಕೂಡ ಬೆಲ್ಲ ಮತ್ತು ಹುರುಳಿಕಾಳನ್ನು, ಹುರುಳಿಕಾಳು ಗೊತ್ತಲ್ವಮ್ಮ?
ಹಾಂ
ಬೆಲ್ಲ ಮತ್ತು ಹುರುಳಿಕಾಳನ್ನು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಒಂದು ಪ್ರತಿಯೊಂದು ದಿನನೂ ಕೂಡ ಹಸುವಿಗೆ 11 ದಿನಗಳ ಕಾಲ ಕೊಡ್ತಾ ಬನ್ನಿ.
ಹಾಂ ಆಯಿತು.
ನಿಮ್ಮ ಮನೆಯಲ್ಲೇ ಹಣಕಾಸಿಗೆ ಸಂಬಂಧಪಟ್ಟಂತಹ ಪುನರ್ವಸು ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲವನ್ನೂ ಕೂಡ ಒಳ್ಳೆಯದಾಗುತ್ತದೆ ಅಮ್ಮ. ಶುಭವಾಗಲಿ.
ಧನ್ಯವಾದಗಳು ವಿಜಯಲಕ್ಷ್ಮಿ ಅವರೇ ಕರೆ ಮಾಡಿದ್ದಕ್ಕೆ. ಈಗ ನಿಮ್ಮ ಮಗನ ಬಗ್ಗೆ ಕೂಡ ಕೇಳಬೇಕು ಅಂತಂದ್ರೆ ದಯವಿಟ್ಟು ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಗುರೂಜಿ ಅವರ ನಂಬರ್ ಪ್ರಸಾರ ಆಗ್ತಿದೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಮಗನ ಬಗ್ಗೆ ಅಲ್ಲಿ ಮಾತನಾಡಬಹುದು ನೀವು. ಗುರೂಜಿ ಆಗ್ಲೇ ವೈಶಾಖ ಹಾಗೆ ರೋಹಿಣಿ ನಕ್ಷತ್ರದ ಬಗ್ಗೆ ಹೇಳ್ತಾ ಇದ್ರಿ.
ಇಡೀ ವರ್ಷ ಪೂರ್ತಿನಲ್ಲಿ ವಿಶೇಷವಾದ ಸ್ಥಾನಮಾನ ಕೊಡುವಂಥದ್ದು 3.5 ಮುಹೂರ್ತಗಳು ಅನ್ನುವಂಥದ್ದು ಬರ್ತಾ ಇದೆ. ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಪ್ರಥಮವಾಗಿ ಈ ದಿನ ಅಂತಂದರೆ 27 ನಕ್ಷತ್ರಗಳಲ್ಲಿ ವಿಶೇಷವಾದ ಸ್ಥಾನಮಾನ ಪಡ್ಕೊಂಡಿರುವಂತಹ ನಕ್ಷತ್ರಗಳಲ್ಲಿ 6 ನಕ್ಷತ್ರಗಳು ಮಾತ್ರ ಮಹಾನಕ್ಷತ್ರ ಅಂತ ಬರ್ತಾ ಇದೆ. ಆ ಮಹಾನಕ್ಷತ್ರಗಳಲ್ಲಿ ರೋಹಿಣಿ ನಕ್ಷತ್ರವನ್ನು ಕೂಡ ಮೊದಲನೇ ಮಹಾನಕ್ಷತ್ರ ಅನ್ನುವಂಥದ್ದು ತಿಳ್ಕೋಬಹುದು. ಈ ದಿನ ನಾವು ಪ್ರತಿಯೊಬ್ಬರೂ ಕೂಡ ಪಾಲಿಸಲೇಬೇಕಾದಂತಹ, ಅಂತಂದರೆ ನಮ್ಮಲ್ಲಿ ಏನು ಬೇಕು, ಮುಂದೆ ಏನು ಬೇಕು ಅನ್ನುವಂಥದ್ದು ಆಸೆ ಆಕಾಂಕ್ಷೆಗಳಿಗೋಸ್ಕರ ದೇವರು ದಿಂಡ್ರು ಮಾಡ್ತೀವಿ, ಪೂಜೆ ಪುನಸ್ಕಾರಗಳು ಮಾಡ್ತೀವಿ, ಮತ್ತು ಹೊಸ ಉಡುಗೆ ತೊಡುಗೆಗಳನ್ನು ಅಥವಾ ಆಭರಣಗಳನ್ನು ಕೊಂಡುಕೊಳ್ಳುವುದು ಅಥವಾ ಉಡುಗೊರೆಯಾಗಿ ಬೇರೆಯವರಿಗೆ ಕೊಡುವಂಥದ್ದು ಇವೆಲ್ಲವನ್ನೂ ಮಾಡ್ತೀವಿ ಸರ್ವೇ ಸಾಮಾನ್ಯವಾಗಿ. ನನ್ನ ಕಡೆಯಿಂದ ಸಜೆಷನ್ ಮಾಡಬೇಕು ಅಂತಂದರೆ, ಯಾವುದನ್ನು ಹೊಸದಾಗಿ ಪಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮಲ್ಲಿ ಏನು ಇದೆಯೋ ಅದು ನಮ್ಮಿಂದ ಬೇರೆಯವರಿಗೆ ಕೈ ಬಿಟ್ಟು ಹೋಗಬಾರ್ದು. ಇದು ನಮ್ಮಲ್ಲಿ ಉಳ್ಕೋಬೇಕು ಮತ್ತು ನಮ್ಮ ಶಾಶ್ವತವಾಗಿ ನಮ್ಮಲ್ಲಿ ಏನು ಗಳಿಸ್ಕೊಂಡಿದ್ದೀವೋ ಇವತ್ತಿನವರೆಗೂ, ಒಂದು ಪ್ರೀತಿ ವಿಶ್ವಾಸದಲ್ಲಾಗಿರ್ಬೋದು, ಮನೆಯ ಮಕ್ಕಳಾಗಿರ್ಬೋದು, ಮತ್ತು ಗಂಡ ಹೆಂಡತಿರಿನಲ್ಲಿ ಒಂದು ಸಂಬಂಧ ಆಗಿರ್ಬೋದು, ಮತ್ತು ಮನೆಗೆ ನಾವು ಇಷ್ಟು ವರ್ಷಗಳಿಂದ ಕಷ್ಟಪಟ್ಟಂತಹ ಒಂದು ಶೇಖರಣೆ ಮಾಡಿ ಇಟ್ಕೊಂಡಂಥದ್ದು ಅದನ್ನು ಕೂಡ ನಾವು ಯಾವುದೇ ರೀತಿಯಾಗಿ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನುವಂಥದ್ದು ಸಂಕಲ್ಪ ಮಾಡಿಕೊಳ್ಳುವಂಥದ್ದು ತುಂಬ ಶ್ರೇಷ್ಠವಾದ ದಿನ ಇವತ್ತು. ಇದನ್ನು ಮಾಡಿಕೊಂಡಾಗ ನಮಗೆ ಹೊಸದಾಗಿ ಬರೋದಕ್ಕಿಂತನೂ ಕೂಡ ಇದ್ದದ್ದನ್ನು ನಾವು ಅನುಭವಿಸೋದಕ್ಕೆ ಶಾಶ್ವತವಾಗಿ ಒಂದು ಮೂಲ ಪರಿಹಾರವಾಗಿ ನಮಗೆ ಒಂದು ಕೊನೆ ಉಸಿರಿನವರೆಗೂ ಕೂಡ ತಾಸು ಕೊಡೋದಕ್ಕೆ, ಅಂತಂದರೆ ಸಂಬಂಧಗಳಲ್ಲಾಗಿರ್ಬೋದು, ನಮ್ಮ ಹತ್ರ ಇರುವಂತಹ ಪ್ರತಿಯೊಂದನ್ನು ಕೂಡ, ಮುಖ್ಯವಾಗಿ ಆರೋಗ್ಯನೂ ಕೂಡ, ಆರೋಗ್ಯ ಒಂದಿದ್ದರೆ ಎಲ್ಲವನ್ನೂ ಕೂಡ ಪಡ್ಕೊಳ್ಬಹುದು ಅನ್ನುವಂಥದ್ದು ಮೂಲ ಸಂಸ್ಕಾರದ ಒಂದು ಸಂಕಲ್ಪ. ಈ ದಿನ ಮಾಡಿಕೊಂಡಾಗ ನಮ್ಮ ರೋಹಿಣಿ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಎಲ್ಲವನ್ನೂ ಕೂಡ ಶತಸಿದ್ಧ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭವಾದ ದಿನ ಈ ದಿನ.
ಓಕೆ ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಒಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹೌದೌದು.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಆಂಜನೇಯ ಮೇಡಮ್.
ಆಂಜನೇಯ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಬೆಂಗಳೂರಿಂದನೇ ಮಾಡ್ತಿದ್ದೀನಿ ಮೇಡಮ್.
ಬೆಂಗಳೂರು. ಯಾರ ಬಗ್ಗೆ ಕೇಳಬೇಕಿತ್ತು
ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹೇಳಿ ಸರ್? ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
4/10/1993.
4-10-1993. ಹುಟ್ಟಿದ ಟೈಮಿಂಗ್ಸ್ ಏನಾದರೂ ಗೊತ್ತಿದೆಯಾ?
ಬೆಳಗ್ಗೆ 4:30 ಅನ್ಸುತ್ತೆ ಮೇಡಮ್.
4:30ನಾ? ಎಲ್ಲಿ ಸ್ಥಳ?
ಸ್ಥಳ ದಾವಣಗೆರೆ ಡಿಸ್ಟಿಕ್.
ದಾವಣಗೆರೆನಾ?
ಹಾಂ.
ನಿಮ್ಮ ಪ್ರಶ್ನೆ ಏನು ಅದನ್ನ ಗುರೂಜಿ ಅವರಿದ್ದಾರೆ, ಅವರ ಮುಂದೆ ಕೇಳಿ.
ಹಲೋ ಸರ್, ನಮಸ್ತೆ ಗುರೂಜಿ.
ನಮಸ್ಕಾರ ಆಂಜನೇಯ ಅವರೇ, ವಾಯುಪುತ್ರ ಅವರೇ, ಹೇಳಿ ಏನು ಪ್ರಶ್ನೆ ಏನು ನಿಮ್ಮದು?
ಏನಿಲ್ಲ ಗುರೂಜಿ, ನಮ್ಮದೊಂದು ಮನೆ ಕಟ್ಟೋ ಕನಸಿದೆ, ಅದು ಯಾವಾಗ ನೆರವೇರುತ್ತೆ, ಆಗುತ್ತೋ ಇಲ್ಲೋ ಅಂತ ಕೇಳಬೇಕಿತ್ತು.
ಮನೆ ಕಟ್ಟಬೇಕು ಅನ್ಕೋತಾ ಇದ್ದೀರಾ, ಯಾವಾಗ ಆಗುತ್ತೆ ಇಲ್ವಾ ಅಂತ ಕೇಳ್ತಾ ಇದೆ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ ಅನ್ನುವಂಥದ್ದು ಬರ್ತಾ ಇದೆ. ಕುಜ ಅಧಿಪತಿಯಾಗಿ ಅಂತಂದರೆ ನಿಮಗೆ ಕಷ್ಟ ಕಾರ್ಪಣ್ಯಗಳು ಒಂದಲ್ಲ ಒಂದು ರೀತಿಯಲ್ಲಿ ಒದಗ್ತಾನೇ ಇರ್ತವೆ.
ಹಾಂ.
ಅಂತಂದರೆ ಯಾವುದೋ ಒಂದು ಸಮಸ್ಯೆ ಬಂತು, ಆ ಸಮಸ್ಯೆನ ಪರಿಹಾರ ಮಾಡ್ಕೊಂಡ್ರಿ, ಇನ್ನೊಂದು ಸಮಸ್ಯೆ ಉಟ್ಕೊಳ್ಳುತ್ತೆ. ಆ ಸಮಸ್ಯೆನ ಪರಿಹಾರ ಮಾಡಿದ್ರೆ ಇನ್ನೊಂದು ಸಮಸ್ಯೆ ಉಟ್ಕೊಳ್ಳುತ್ತೆ. ಬರೀ ಸಮಸ್ಯೆ ಮಾತ್ರ ಹೇಳ್ತಾ ಇದ್ದೀನಿ. ಹಣಕಾಸಿನಲ್ಲಿ ಮುಖ್ಯವಾಗಿ ನಿಮಗೆ ಸಾಲ ಬಾಧೆಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ನೀವು ನರಳ್ತಾನೆ ಇರ್ತೀರ, ಕೊರಗುತ್ತಾನೆ ಇರ್ತೀರ. ಆದ ಕಾರಣದಿಂದ ನೀವು ಮನೆ ಕಟ್ಟೋದಕ್ಕೆ ಸಂಕಲ್ಪ ಮಾಡ್ಕೊಂಡಿದ್ದೀರಾ. ಯಾವುದೇ ರೀತಿಯ ಸಾಲ ಮಾಡದಿರಾನೆ ಮನೆ ಕಟ್ಟಿದ್ರೆ ನಿಮ್ಮಂತಹ ಯೋಗ ಪುರುಷ ಇನ್ನೊಬ್ಬರು ಇಲ್ಲ. ಅರ್ಥವಾಗ್ತಾ ಇದೆಯಾ ನಿಮಗೆ?
ಹಾಂ, ಹೌದು.
ಖಂಡಿತವಾಗ್ಲೂ ಒಳ್ಳೇದಾಗಲಿ, ಅನುಕೂಲ ಆಗುತ್ತೆ. ಒಂದಲ್ಲ ಒಂದು ದಿನ ನೀವು ಮನೆ ಕಟ್ಟೆ ಕಟ್ತೀರಾ. ನಿಮ್ಮ ಇಷ್ಟಾನುಸಾರ ನಿಮ್ಮ ಕನಸನ್ನು ಈಡೇರಿಸ್ಕೊಳ್ಳೋದಕ್ಕೆ ಒಂದು ಸುಲಭವಾದ ಮಾರ್ಗ ಅಂತಂದರೆ ಪ್ರತಿದಿನ ಸಾಧ್ಯವಾದಷ್ಟು ನೀವು ಹನುಮಾನ್ ಚಾಲೀಸನ್ನು ಬರೀಬೇಕು. ಬರೀ ಕೇಳುವಂಥದ್ದಲ್ಲ, ಬರೀಬೇಕು ಸಂಪೂರ್ಣವಾಗಿ.
ಹಾಂ.
ಕಷ್ಟ ಆಗ್ಬೋದು, ಬಟ್ ಬರೀರಿ. ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರಕ್ಕೆ ಸುಲಭ ಮಾರ್ಗ ಅಪ್ಪ. ಒಳ್ಳೆಯದಾಗಲಿ.
ಧನ್ಯವಾದಗಳು ಆಂಜನೇಯ ಅವರೇ ಕರೆ ಮಾಡಿದ್ದಕ್ಕೆ. ಗುರುಜಿಯವರೇ, ಮೊದಲೇ ನಕ್ಷತ್ರದ ವಿಚಾರವಾಗಿ ಮಾತನಾಡ್ತಿದ್ರಿ.
ಮುಖ್ಯವಾಗಿ ಇಲ್ಲಿ ಹೇಳ್ತಾ ಇದ್ದೀವಿ ಆಗ್ಲೇ, ರೋಹಿಣಿ ನಕ್ಷತ್ರ ಅನ್ನುವಂಥದ್ದು ತುಂಬ ವಿಶೇಷವಾದ ಸ್ಥಾನಮಾನ ಪಡ್ಕೊಂಡಿದೆ ಅಂತ ಅಂದ್ಬಿಟ್ಟು. ಈ ದಿನ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ಈ ದಿನದಲ್ಲಿ ನೀವು ಮಾಡಿಕೊಂಡಂತಹ ಸಂಕಲ್ಪಗಳು ಸಂಪೂರ್ಣವಾಗಿ ಈ ವರ್ಷ ಪೂರ್ತಿ ಅಂತಂದರೆ ಈ ದಿನದಿಂದ ಅಕ್ಷಯ ತೃತೀಯ, ಈ ದಿನದಿಂದ ಮುಂದೆ ಬರುವ ಅಕ್ಷಯ ತೃತೀಯ ದಿನದವರೆಗೂ ಕೂಡ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ನಿಮ್ಮ ಅನಿಸಿಕೆಗಳಿಗೆ ತಕ್ಕಂತೆಯೇ, ನಿಮ್ಮ ಆಲೋಚನೆಗಳಿಗೆ ತಕ್ಕಂತೆಯೇ ನೀವು ಇವತ್ತು ಒಳ್ಳೆಯದು ಅಂತ ಅಂದ್ಕೊಂಡ್ರೆ ದಿನ ವರ್ಷ ಪೂರ್ತಿನೂ ಕೂಡ ಒಳ್ಳೆಯದಾಗೋದಕ್ಕೆ ಒಂದು ಸುಲಭವಾದ ದಿನ. ಆವಾಗಲೇ ಹೇಳಿದಾಗೆ ಹೊಸದಾಗಿ ನಿಮ್ಮ ಆಲೋಚನೆಗಳಿಗಿಂತನೂ ಕೂಡ ನಿಮ್ಮಲ್ಲಿ ಏನಿದೆಯೋ ಅದನ್ನು ಹೋಗಲಾಡಿಸ್ಕೊಳ್ದಿರ, ಅಂತಂದರೆ ಬಿಡುಗಡೆ ಆಗದಿರ, ಸಮಸ್ಯೆಗಳು ಬರ್ದಿರ ಎಲ್ಲವನ್ನೂ ಪಡ್ಕೊಳ್ಳೋದಕ್ಕೆ ಒಂದು ಸುಲಭವಾದ ದಿನ. ಆದ ಕಾರಣದಿಂದ ಈ ದಿನ ವಿಶೇಷವಾಗಿ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರಾಗಿರ್ಬೋದು ಮತ್ತು ಲಕ್ಷ್ಮೀ, ಸರಸ್ವತಿ ಮತ್ತು ಚಾಮುಂಡೇಶ್ವರಿ ಅಮ್ಮ ತಾಯಿಯ ಜಗನ್ಮಾತೆಯ ಆಶೀರ್ವಾದದಿಂದ ನೀವು ಕುಂತಲ್ಲೇ ಎಲ್ಲೂ ಹೋಗಬೇಕು ಅನ್ನುವಂಥದ್ದು ಏನಿಲ್ಲ. ಅಂತಂದರೆ ಉಳ್ಳವರು ಶಿವಾಲಯ ಮಾಡುವರು ನಾಯೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತ ಅಂದ್ಬಿಟ್ಟು ಬಸವಣ್ಣವರು ತಿಳಿಸ್ಕೊಟ್ಟಂತಹ ಒಂದು ವಚನಾಮೃತ ಸಾಕ್ಷಾತ್ಕಾರ ಪಡಿಸ್ಕೊಳ್ಳೋದಕ್ಕೋಸ್ಕರ ನಾವು ಪ್ರತಿಯೊಬ್ಬರೂ ಕೂಡ ಕುಂತಲ್ಲೇ ನಿಮ್ಮ ಶಕ್ತಾನುಸಾರ ಇಷ್ಟಾನುಸಾರ 5ರಿಂದ 9 ನಿಮಿಷಗಳ ಕಾಲ ಧ್ಯಾನ ಮಾಡಿದ್ರೆ ನೀವು ಎಲ್ಲವನ್ನೂ ಕೂಡ ಪಡ್ಕೊಳ್ಳೋದಕ್ಕೆ ಈ ದಿನ ಸುಲಭವಾದ ದಿನ ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಒಂದು ಸುಲಭವಾದ ಮಾರ್ಗ ಹೇಳ್ಕೊಡ್ತೀವಿ.
ಓಕೆ ಗುರುಜಿ, ಮತ್ತೊಂದು, ಈಗಾಗಲೇ ಪ್ರಮುಖವಾಗಿ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನೆಲದ ಮೇಲೆ ಹಾಗೆ ಕುತ್ಕೊಳ್ತೀವಿ, ಇಲ್ಲಾಂದ್ರೆ ಚಾಪೆ ಹಾಕೊಂಡು ಕುತ್ಕೊಳ್ತೀವಿ, ಇಲ್ಲ ಮಣೆ ಹಾಕೊಂಡು ಕುತ್ಕೊಳ್ತೀವಿ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಧಿ ವಿಧಾನಗಳು ಕೂಡ ಇರುತ್ತೆ, ಅದನ್ನ ನಾವು ಯಾರು ಪಾಲಿಸೋದಿಲ್ಲ. ಹಾಗೆ ಕೆಲಸದ ಒತ್ತಡದ ಸಂದರ್ಭದಲ್ಲೂ ಕೂಡ ಬೇಕಾಬಿಟ್ಟಿಯಾಗಿ ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತೀವಿ ಗುರುಜಿ.
ಖಂಡಿತ
ಸೊ ಪ್ರಮುಖವಾಗಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಯಾವ ನಿಯಮಗಳನ್ನ ಪಾಲಿಸಬೇಕು ಗುರುಜಿ?
ತುಂಬ ಅದ್ಭುತವಾಗಿ ಒಂದು ನೆನಪು ಮಾಡಿಕೊಟ್ರಿ. ನಾವು ಪ್ರತಿ ಒಂದು ದಿನನೂ ಕೂಡ ಮುಕ್ಕೋಟಿ ದೇವತೆಗಳಿಗೂ ಸಂಬಂಧಿಸಿದಂತಹ ಹಸುವಿನ ಅಂತಂದರೆ ಗೋಮಾತೆಯನ್ನು ನಾವು ಪೂಜೆ ಮಾಡಬೇಕಾಗುತ್ತದೆ. ಇದು ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಅನುಸರಿಸ್ಕೊಂಡು ಬರ್ತಾ ಇರುವಂಥದ್ದು.
ಓಕೆ.
ಎರಡನೇದಾಗಿ ಪೂಜೆ ಅನ್ನುವಂಥದ್ದು ಭಗವಂತ ಎಲ್ಲ ದೃಷ್ಟಿಕೋನಗಳಿಂದನೂ ಕೂಡ ಅಂತಂದರೆ ಭಗವಂತನ ಒಂದು ಅಕ್ಷಯ ಪಾತ್ರೆ ಒಳಗಡೆನೇ ನಾವಿರುವಂಥದ್ದು.
ಹ್ಮ್ ಹ್ಮ್
ನಾವು ಯಾವ ಮುಖದಲ್ಲಿ ಕುತ್ಕೊಂಡು ಯಾವ ದಿಕ್ಕಿನಲ್ಲಿ ಕುತ್ಕೊಂಡು ಮಾಡಬೇಕು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಪಂಚಾಂಗ ಶಾಸ್ತ್ರ ಹೇಳುತ್ತದೆ. ಬಟ್ ಭಗವಂತನ ದೃಷ್ಟಿನಲ್ಲಿ ನಾವು ಎಲ್ಲವನ್ನೂ ಕೂಡ ಅವನ ಒಳಗಡೆ ಒಂದು ರಂಧ್ರದ ರೂಪದಲ್ಲಿ ಇರೋದ್ರಿಂದ ನಾವು ಏನನ್ನೂ ಮಾಡಿದ್ರೂ ಕೂಡ ಒಂದು ನಿಷ್ಕಲ್ಮಶವಾದ ಏನನ್ನು ಆಶಿಸದೆ ನಾವು ಭಕ್ತಿ ಭಾವದಿಂದ ನಾವು ಮಾಡಿದಾಗ ಭಗವಂತನನ್ನು ಮುಟ್ಟುತ್ತೀವಿ.
ಹ್ಮ್ ಹ್ಮ್
ಒಂದು ನಮ್ಮ ಸ್ಥಳ ಅನ್ನುವಂಥದ್ದು ಭೂಮಿಗೂ ನಮಗೂ ಮತ್ತು ಪಂಚಭೂತಗಳಿಗೂ ಸಂಬಂಧಪಡುವಂತಹ ಒಂದು ಕನೆಕ್ಟಿವಿಟಿ, ಒಂದು ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ, ಕಾಂತಿ ಶಕ್ತಿ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಓಕೆ ಓಕೆ
ಇದನ್ನು ನಾವು ಬೇರೆ ಕಡೆ ಕಳಿಸ್ದಿರ ನಮ್ಮ ಆತ್ಮಕ್ಕೂ ದೇಹಕ್ಕೂ ಇರುವಂತಹ ಸಂಬಂಧವನ್ನು ಗಟ್ಟಿ ಮಾಡ್ಕೋಬೇಕು, ನಮ್ಮ ಇಚ್ಛಾಶಕ್ತಿಯನ್ನು ಗಟ್ಟಿ ಮಾಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ಪೂರ್ವ ದಿಕ್ಕಿಗೆ ಕುಳಿತುಕೊಂಡು ಪೂಜೆ ಮಾಡುವಂಥದ್ದು, ಅಥವಾ ಉತ್ತರ ದಿಕ್ಕಿಗೆ ಕುಳಿತುಕೊಂಡು ಉತ್ತರ ಮುಖಕ್ಕೆ ಕುಳಿತುಕೊಂಡು ಪೂಜೆ ಮಾಡುವಂಥದ್ದು, ಮತ್ತು ಕೆಳಗಡೆ ಹಾಸಿನಲ್ಲಿ ಒಂದು ನೆಲದ ಮೇಲೆ ಚಾಪೆ ಅಥವಾ ಬಟ್ಟೆಯನ್ನು ಅಥವಾ ಮಣೆಯನ್ನು ವಿಶೇಷವಾಗಿ ಹಾಕ್ಕೊಂಡಾಗ ಇವೆಲ್ಲವನ್ನು ಕೂಡ ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಮೂಲ ಉಪಕಾರ ಆಗುತ್ತದೆ ಅನ್ನುವಂಥದ್ದು ನಮ್ಮ ಸಂಪ್ರದಾಯ, ನಮ್ಮ ಪಂಚಾಂಗ ತಿಳಿಸ್ಕೊಡ್ತದೆ.
ಓಕೆ ಗುರುಜಿಯವರು ಮಾತಾಡೋಣ, ಒಂದು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದೆಯಾ ನಿಮ್ಗೆ?
ಹ್ಞೂ, ಕೇಳಿಸ್ತಿದೆ ಮೇಡಮ್.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಸಚಿನ್ ಅಂತ.
ಸಚಿನ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಸಚಿನ್ ಅವರೇ, ನನ್ನ ದಯವಿಟ್ಟು TV volume mute ಮಾಡಿರ್ಲಿಲ್ಲ, ಕರೆ ಕಟ್ಟಾಗಿದೆ ಗುರೂಜಿ. ಎಸ್, ಪ್ರಮುಖವಾಗಿ ಆಗ್ಲೇ ಪೂಜೆಯ ವಿಧಿ ವಿಧಾನದ ಬಗ್ಗೆ ಹೇಳಿಕೊಟ್ರಿ ಗುರುಜಿ. ಆದ್ರೆ ಪ್ರಮುಖವಾಗಿ ನೋಡಿ, ಅಕ್ಷಯ ತೃತೀಯ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಸ್ತುವನ್ನ ನೀವು ಖರೀದಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಇದನ್ನ ಖರೀದಿ ಮಾಡಿ ಅಂತಾನೂ ಕೂಡ ಹೇಳಿದ್ರಿ ಗುರುಜಿ. ಅದು ಇನ್ನೊಮ್ಮೆ ಹೇಳ್ಬೋದಾ? ಯಾಕಂದ್ರೆ ಕೆಲವೊಂದಿಷ್ಟು ವಿಚಾರವಾಗಿ ಸರಿಯಾಗಿ ಫೋಕಸ್ ಕೂಡ ಮಾಡೋದಕ್ಕಾಗಲ್ಲ, ಅದು ಇನ್ನೊಮ್ಮೆ ಹೇಳೋದಾದ್ರೆ ಗುರುಜಿ.
ಅಕ್ಷಯ ತೃತೀಯ ದಿನದಂದು, ಈ ದಿನದಂದು ಬಂಗಾರ ಮತ್ತು ಬೆಳ್ಳಿ ಕೊಂಡುಕೊಳ್ಳುವಂಥದ್ದು ಮಾತ್ರನೇ ಅಲ್ಲ, ಇನ್ನೂ ವಿಶೇಷವಾಗಿ ಸುಲಭ ಮಾರ್ಗದಲ್ಲಿ ಪ್ರತಿಯೊಬ್ಬರನ್ನು ಕೂಡ ಮಾಡಬಹುದಾದಂತಹ ಮತ್ತು ಮಾಡಲೇಬೇಕಾದಂತಹ ಒಂದು ಸಂಪ್ರದಾಯ ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಬೆಲ್ಲ ಸರ್ವೇ ಸಾಮಾನ್ಯವಾಗಿ ಸಿಗುತ್ತದೆ. ಬೆಲ್ಲ ಅಂತಂದ್ರೇ ಬಂಗಾರ.
ಓಕೆ. ಹ್ಮ್
ಮತ್ತು ಉಪ್ಪಿನ ಋಣವನ್ನು ಕೂಡ ಹೇಳಿದ್ವಿ.
ಹ್ಮ್
ಅದೇ ರೂಪದಲ್ಲಿ ನಮ್ಮ ಸಂಕಲ್ಪ ಸಿದ್ಧಿ ಮಾಡಿಕೊಳ್ಳುವುದಕ್ಕೆ ಜಸ್ಟ್ ಒಂದು ಇಡೀ ಅಕ್ಕಿಯನ್ನು, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಒಂದು ಅರಿಶಿಣವನ್ನು ಮತ್ತು ಒಂದು ಸ್ಪೂನಷ್ಟು ತುಪ್ಪವನ್ನು, ಹಸುವಿನ ತುಪ್ಪವನ್ನು ಹಾಕಿ ಅದನ್ನು ಅಕ್ಷತೆ ಕಾಳು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಅಕ್ಷತೆ ಕಾಳಿಂದ ನಮ್ಮ ಎಡಗೈನಲ್ಲಿ ಇಟ್ಟುಕೊಂಡು ಬಲಗೈ ಅದರಲ್ಲಿ ಮುಚ್ಚಿಕೊಂಡು ಬಲಗಾಲ ಕಡೆ ಇಟ್ಟುಕೊಂಡು ನಮ್ಮ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು, ಅಂದರೆ ಎಕ್ಸಾಂಪಲ್ ಆಗಿ ನನ್ನ ಮನೆಗೆ ನಾನು ಒಳಿತು ಮಾಡ್ಕೋಬೇಕು, ನನ್ನ ಜೀವನ ಉದ್ಧಾರ ಮಾಡ್ಕೋಬೇಕು, ಒಂದು ಒಳ್ಳೇದಾಗಬೇಕು, ಭಗವಂತನ ಕನೆಕ್ಟಿವಿಟಿ ನನಗಾಗಬೇಕು ಅಂತ ಅಂದ್ಕೊಂಡಾಗ ನಾವು ಕುಳಿತಲ್ಲೇ ಎಷ್ಟೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ನಮ್ಮ ಸಂಕಲ್ಪ ಅನ್ನುವಂಥದ್ದು ನನ್ನ ಹೆಸರು ಮತ್ತು ಭಗವಂತನ ಹೆಸರು ಮತ್ತು ಮನೆ ಕುಟುಂಬದಲ್ಲಿ ಎಷ್ಟು ಸದಸ್ಯರು ಇದ್ದಾರೋ ಅಷ್ಟು ಜನಗಳ ಹೆಸರುಗಳನ್ನು ಕೂಡ ಸಂಕಲ್ಪ ಮಾಡಿಕೊಂಡು ಮನೆ ಯಾವ ಮನೆಯಲ್ಲಿ ಕುಳ್ತಿದ್ದೀವೋ ಆ ಮನೆಗೆ ಸಂಬಂಧಪಟ್ಟಂತಹ ಅಡ್ರೆಸ್ಸನ್ನು ಕೂಡ ನಾವು ಮನವರಿಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ಅಕ್ಷತೆ ಕಾಳನ್ನು ಭಗವಂತನ ಸನ್ನಿಧಾನದಲ್ಲಿ ಇಟ್ಟಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ಅಕ್ಷತೆ ಕಾಳಿಂದನೂ ಕೂಡ ಬೆಲ್ಲದಿಂದನೂ ಉಪ್ಪಿನಿಂದನೂ ಕೂಡ ಸಂಪೂರ್ಣವಾಗಿ ಒಂದು ಫಲಾಫಲಗಳು ನಮಗೆ ಸಿಗುತ್ತದೆ. ಈ ಥರ ಸಂಕಲ್ಪ ಮಾಡಿಕೊಂಡು ಭಗವಂತನ ಜಾಗದಲ್ಲಿ ಈ ಅಕ್ಷತೆ ಕಾಳನ್ನು ಇಡಬೇಕಾಗುತ್ತದೆ.
ಓಕೆ
ಅದೇ ಅಕ್ಷತೆ ಕಾಳನ್ನು ಸಾಧ್ಯವಾದಷ್ಟು ಮನೆಯಲ್ಲಿ ಮಕ್ಕಳಿದ್ರೆ, ತಿರ್ಗಾ ದೊಡ್ಡವರಿದ್ದರೆ ದೊಡ್ಡವರಿಂದ ನಾವು ಹಾಕಿಸ್ಕೋಬೇಕು ಅಕ್ಷತೆ ಕಾಳನ್ನು ಆಶೀರ್ವಾದ. ಮತ್ತು ನಮಗಿಂತ ಚಿಕ್ಕವರಿದ್ದಾಗ ಆ ಅಕ್ಷತೆಗಳನ್ನು ಒಂದು ಆಶೀರ್ವಾದ ರೂಪದಲ್ಲಿ ಮಕ್ಕಳಿಗೂ ಕೊಟ್ಟಾಗ ಒಂದು ಸಂಸ್ಕಾರ ರೂಪದಲ್ಲಿ ಮನೆಯಲ್ಲಿ ಇರುವಂತಹ ಸಂಸಾರದ ಸಮಸ್ಯೆಗಳನ್ನು ಸಂಸ್ಕಾರಗಳ ಪ್ರಕಾರವಾಗಿ ಎಲ್ಲವನ್ನೂ ಕೂಡ ನಶಿಸಿ ಹೋಗುತ್ತವೆ. ಇದು ಒಂದು ಸುಲಭ ವಿಧಾನ.
ಓಕೆ ಗುರುಜಿ, ಇವತ್ತು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ ಗುರುಜಿ. ಕೊನೆಯದಾಗಿ ಹೇಳೋದಾದ್ರೆ ಗುರುಜಿ, ಯಾಕಂದ್ರೆ ಪ್ರಮುಖವಾಗಿ ಸಾಕಷ್ಟು ಜನಕ್ಕೆ ಯಾವ ವಿಧಿವಿಧಾನವನ್ನ ಕೂಡ ಪಾಲಿಸೋದಕ್ಕೆ ಬರಲ್ಲ, ಯಾರಾದ್ರೂ ಅದ್ರ ಬಗ್ಗೆ ಹೇಳಿದ್ರಷ್ಟೇ ಕೆಲವೊಂದಿಷ್ಟು ವಿಚಾರವಾಗಿ ಗೊತ್ತಾಗುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾವಿನ ತೋರಣ ಆಗಿರ್ಬೋದು, ಅದರ ಜೊತೆಗೆ ಪೂಜಾ ವಿಧಿವಿಧಾನ ಆಗಿರ್ಬೋದು, ಬಸವ ಜಯಂತಿಯ ವಿಶೇಷತೆ ಆಗಿರ್ಬೋದು, ಅಕ್ಷಯ ತೃತೀಯದ ವಿಶೇಷತೆ, ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರಿ. ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ಮುಖ್ಯವಾಗಿ ನಮ್ಮ ಸಂಪ್ರದಾಯಗಳ ಎಲ್ಲವೂ ಕೂಡ ಯಾವನ್ನೂ ಕೂಡ ಮೂಢನಂಬಿಕೆಗಳಲ್ಲ. ಈ ಸಂಪ್ರದಾಯಗಳನ್ನು ನಾವು ಶಾಶ್ವತವಾಗಿ ತನು ಮನ ಧನದಿಂದ ಮತ್ತು ಪಂಚೇಂದ್ರಿಯಗಳಿಗೂ ಸಂಬಂಧಿಸಿದಂತಹ ನಮ್ಮ ಎಲ್ಲವನ್ನೂ ಕೂಡ ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಭಗವಂತನ ಸಾಕ್ಷಾತ್ ಭಗವಂತನ ನೋಡಬೇಕು ಅಂತಂದರೆ ನನ್ನನ್ನು ನಾನು ಎಷ್ಟು ಶುದ್ಧಿಯಾಗಿ ಇಟ್ಕೋಬೇಕು ಅಂತ ಅನ್ಕೋತೀವೋ ಹಾಗೆ ನಮ್ಮ ಪರಿಸರವನ್ನು, ನಮ್ಮ ಅಂಗಳವನ್ನು, ನಮ್ಮ ಮನೆಯಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಗೂ ಕೂಡ ನನ್ನಂತೆಯೇ ಒಂದು ಖುಷಿ ಪಡಿಸೋದಕ್ಕೆ ಪ್ರಯತ್ನ ಪಟ್ಟಾಗ ಭಗವಂತನ ನಿಜವಾದ ಭಗವಂತನನ್ನು ನೋಡ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಆಗುತ್ತದೆ. ಮತ್ತು ಕಷ್ಟ ಕಾರ್ಪಣ್ಯಗಳು ಬಂದಾಗ ಸಮಸ್ಯೆಗಳಿಗೆ ತಲೆ ಹೊಡ್ಡದೆ ಅದನ್ನು ಧೈರ್ಯವಾಗಿ ಎದುರಿಸುವುದಕ್ಕೆ ನಮ್ಮ ಪ್ರತಿದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತನ್ನನ್ನು ತಾನು ಅರ್ಥಕೊಳ್ಳುವುದಕ್ಕೆ ಒಂದು ಸುಲಭ ಮಾರ್ಗದಲ್ಲಿ ಒಂದು ಧ್ಯಾನ ಮತ್ತು ಪ್ರಾಣಾಯಾಮ ಮತ್ತು ಸೂರ್ಯ ನಮಸ್ಕಾರ ಇವುಗಳಿಂದನೇ ದಿನಪೂರ್ತಿ ಒಂದು ಸುಖ ಸಂತೋಷ ನೆಮ್ಮದಿಗಾಗಿ ಒಂದು ಒಳಿತು ಮಾಡಿಕೊಳ್ಳೋದಕ್ಕೆ ಒಂದು ಸಂಕಲ್ಪ. ಈ ಸಂಕಲ್ಪ ಸಿದ್ಧಿ ಮಾಡಿಕೊಂಡ್ರೆ ಎಲ್ಲವನ್ನೂ ಕೂಡ ಜಯಿಸುವುದಕ್ಕೆ ಮೂಲ ಸಂಸ್ಕಾರ ತಿಳಿಸ್ಕೊಡ್ತದೆ ನಮ್ಮ ಹಿಂದೂ ಸಂಪ್ರದಾಯಗಳು.
ಓಕೆ ಗುರುಜಿ, ಇವತ್ತು ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರಿ, ಧನ್ಯವಾದಗಳು ಗುರುಜಿ ನಿಮಗೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರತಿದಿನ ಒಂದಲ್ಲ ಒಂದು ವಿಚಾರಗಳ ಬಗ್ಗೆ ಗುರೂಜಿಯವರು ಆ ಸಮಸ್ಯೆಗಳ ವಿಚಾರಕ್ಕೆ ಪರಿಹಾರ ಆಗಿರ್ಬೋದು, ಹಾಗೆ ಅದರ ವಿಧಿವಿಧಾನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕಾರ್ಯಕ್ರಮದಲ್ಲಿ ಹಂಚ್ಕೊಳ್ತಾ ಹೋಗ್ತಿರ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಗುರೂಜಿಯವರನ್ನ ನೇರ ಭೇಟಿಗಾಗಿ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಅವರ ವಿಳಾಸ ಹಾಗೆ ಅವರ ದೂರವಾಣಿ ಸಂಖ್ಯೆ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮನ್ನ ಗುರೂಜಿಯವರು ನೇರವಾಗಿ ಕೂಡ ಭೇಟಿಯಾಗಬಹುದು. ಪ್ರಮುಖವಾಗಿ ಇದಾಗಿತ್ತು ಈ ಹೊತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ, ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 574, 1ನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9900089019 ಹಾಗೂ 9900089018.